ಎಲ್ಲರಿಗೂ ನಮಸ್ಕಾರ. ಈ ದಿನ ಅಡಿಕೆನಲ್ಲಿ ನೀರು ಹಾಗೂ ಪೋಷಕಾಂಶಗಳ ಒಂದು ನಿರ್ವಹಣೆಯನ್ನು ಕುರಿತು ಕೆಲವೊಂದು ಮಾಹಿತಿಯನ್ನ ತಮ್ಮಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತಿದ್ದೀನಿ. ಕಳೆದ ಒಂದು ನಮ್ಮ ವಿಡಿಯೋದಲ್ಲಿ ಯಾವ್ಯಾವ ರೀತಿಯ ಗೊಬ್ಬರಗಳನ್ನ ಬಳಸಬೇಕು ಅಂತಂದು ಹೇಳಿದ್ದೆ. ಅದರಲ್ಲಿ ಸಾಕಷ್ಟು ಜನ ಉತ್ತಮ ಪ್ರತಿಕ್ರಿಯೆಯನ್ನ ನೀಡಿದ್ರಿ, ಮತ್ತೆ ಹಾಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ರಿ, ಯಾವ ರೀತಿ ಗೊಬ್ಬರಗಳನ್ನ ಹಾಕಬೇಕು, ಮತ್ತೆ ಎಷ್ಟು ದೂರದಲ್ಲಿ ಹಾಕಬೇಕು, ಯಾವ ಸಂದರ್ಭದಲ್ಲಿ ಹಾಕಬೇಕು ಅಂತಂದು ಸಾಕಷ್ಟು ಪ್ರಶ್ನೆಗಳನ್ನ ತಾವು ಕೇಳಿದ್ರಿ. ಅದರ ಒಂದು ಮುಂದುವರೆದ ಭಾಗದಲ್ಲಿ ಹೇಳೋದಾದ್ರೆ, ತಾವೇನು ರಸಗೊಬ್ಬರಗಳನ್ನ ಸೆಲೆಕ್ಟ್ ಮಾಡ್ಕೊಂತೀರಿ ಅಥವಾ ಸಾವಯವ ಗೊಬ್ಬರಗಳನ್ನ ಸೆಲೆಕ್ಟ್ ಮಾಡ್ಕೊಂತೀರಿ, ಈ ಗೊಬ್ಬರಗಳು ಬೆಳೆಗಳಿಗೆ ಸಿಗಬೇಕು ಅಂತಂದ್ರೆ ನಮ್ಮ ಒಂದು ತೋಟದ ನೀರಿನ ನಿರ್ವಹಣೆ ಸರಿಯಾಗಿ ನಾವು ಮಾಡಬೇಕು. ಪೋಷಕಾಂಶಗಳ ನಿರ್ವಹಣೆ ಹಾಗೂ ನೀರು ನಿರ್ವಹಣೆ ಇವೆರಡು ಅವಿನಾಭಾವ ಸಂಬಂಧವನ್ನು ಹೊಂದಿರತಕ್ಕಂಥ ಎರಡು ಕ್ರಿಯೆಗಳನ್ನ ನಾವು ಅಡಿಕೆ ತೋಟದಲ್ಲಿ ಮಾಡ್ತಿರ್ತೀವಿ. ಬಹಳಷ್ಟು ಜನ ರೈತರು ಏನ್ ಮಾಡ್ತಾರೆ ಅಂತಂದ್ರೆ, ತೋಟ ಯಾವಾಗ್ಲೂ ಹಸಿಯಾಗಿರ್ಬೇಕು ಅಂತಂದು ಯೋಚನೆ ಮಾಡ್ತಿರ್ತೀರಿ. ಆ ರೀತಿ ಹಸಿಯಾಗಿ ಇತ್ತು ಅಂತಂದ್ರೆ, ಅಂದ್ರೆ ಯಾವಾಗ್ಲೂ ತೋಟ ಹಸಿಯಾಗಿತ್ತು ಅಂತಂದ್ರೆ ಪ್ರಾಬ್ಲಮ್ ಏನಾಗುತ್ತೆ ಅಂತಂದ್ರೆ, ಭೂಮಿಯಲ್ಲಿರ್ತಕ್ಕಂಥ ಈ ಪೋಷಕಾಂಶಗಳು ಸರಿಯಾಗಿ ಗಿಡಗಳಿಗೆ ಸಿಗದೆ ಅತಿ ಹೆಚ್ಚಿನ ನೀರಿನಲ್ಲಿ ಕರಗಿಬಿಟ್ಟು ಏನಾಗ್ತದೆ ಅಂತಂದ್ರೆ ಬೇರಿನ ವಲಯ ಬಿಟ್ಟು ಹೊರಗಡೆ ಹೋಗ್ತವೆ. ಅಂದ್ರೆ ಬೇರಿನ ವಲಯ ಬಿಟ್ಟು ಹೊರಗಡೆ ಹೋಗೋದು ಅಂತಂದ್ರೆ ಏನು, ತಾವೆಲ್ಲರೂ ನೋಡಿದಿರಿ, ಅಡಿಕೆ ತೋಟದ ಬೇರುಗಳು ಏನಪ್ಪಾ ಅಂತಂದ್ರೆ ಸುಮಾರು ಒಂದು 2ರಿಂದ 2.5 ಅಡಿ ಆಳದಲ್ಲಿ ಸ್ವಲ್ಪ ಜಾಸ್ತಿ ಇರ್ತವೆ. ಅದಕ್ಕಿಂತನೂ ಆಳಕ್ಕೆ ತಂತು ಬೇರುಗಳ ಸಂಖ್ಯೆ ತುಂಬಾ ಕಡಿಮೆ ಆಗ್ಬಿಡ್ತವೆ. ಅಂದ್ರೆ ಈ ತಂತು ಬೇರುಗಳು ಏನಂತಿರ್ತೀವಿ, ಅವು ಪೋಷಕಾಂಶಗಳನ್ನ ಹೀರ್ಕೊಳ್ಳುವಂತ ಬೇರುಗಳು, ಅವು ಪ್ರಮಾಣ ಕೆಳಗಡೆ ಹೋದಂಗೆ ಕಡಿಮೆ ಆಗ್ತವೆ. ಹಾಗಾಗಿ ನಾವು ಮೇಲ್ಪದರದಲ್ಲಿ ಈ ರಸಗೊಬ್ಬರಗಳು ಹೆಚ್ಚು ದಿನ ಇರೋ ಹಾಗೆ ಕಾಪಾಡ್ಕೋಬೇಕು. ನೀವು ನೀರನ್ನ ಹೆಚ್ಚಿಗೆ ಕೊಟ್ರಿ ಅಂತಂದ್ರೆ ಅದು ಏನಾಗುತ್ತೆ, ನೀರಿನ ಜೊತೆಗೆ ಕರ್ಕೊಂಡ್ಬಿಟ್ಟು ಕೆಳಗಡೆ ಹರಿದು ಹೋಗುವಂತ ಸಂದರ್ಭ ಇರುತ್ತೆ. ಹೆಚ್ಚು ನೀರು ಕೊಡೋದ್ರಿಂದ ಇನ್ನೊಂದು ತೊಂದರೆ ಏನು ಅಂತಂದ್ರೆ, ಬೇರುಗಳು ನೀವೆಷ್ಟು ಚೆನ್ನಾಗಿ ಅಂದ್ರೆ ಉಸಿರಾಡ್ತಿರ್ತವೆ ಎಷ್ಟು ಚೆನ್ನಾಗಿ ಅಷ್ಟು ಚೆನ್ನಾಗಿ ಬೇರುಗಳು ಈ ಪೋಷಕಾಂಶಗಳನ್ನ ಹೀರ್ಕೊಳೋದಿರ್ಬೋದು ಅಥವಾ ನೀರನ್ನ ಹೀರ್ಕೊಳೋದಿರ್ಬೋದು ಮಾಡ್ತಿರ್ತವೆ. ಅತಿ ಹೆಚ್ಚಿನ ನೀರು ನಿಲ್ಸೋದ್ರಿಂದ ಮೇಲ್ಗಡೆ ಏನಪ್ಪಾ ಅಂತಂದ್ರೆ ಅಲ್ಲಿ ಗಾಳಿ ಆಡದಂಗೆ ಆಗಿ ಬೇರುಗಳ ಉಸಿರಾಟ ತೊಂದರೆ ಆಗ್ತತೆ. ಮೂರನೇದು ಏನು ಅಂತಂದ್ರೆ, ಭೂಮಿಯಲ್ಲಿರ್ತಕ್ಕಂಥ ಈ ಒಂದು ಸೂಕ್ಷ್ಮಾಣು ಜೀವಿಗಳು ಅಂತ ಹೇಳ್ತೀವಿ, ಇವುಗಳ ಉಸಿರಾಟ ಕ್ರಿಯೆಯನ್ನು ಕೂಡ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದ್ರೆ ಈ ಪೋಷಕಾಂಶಗಳನ್ನ ಗಿಡಗಳಿಗೆ ಒದಗಿಸುವಂತ ಒಂದು ಸೇತುವಾಗಿ ಕೆಲಸ ಮಾಡ್ತಾ ಇರತಕ್ಕಂಥವು ಯಾವುವು ಅಂತಂದ್ರೆ ಸೂಕ್ಷ್ಮಾಣು ಜೀವಿಗಳು ಅಂತ ಹೇಳ್ತೀವಿ, ಇವು ಆ ಕೆಲಸಗಳನ್ನ ಮಾಡ್ತಿರ್ತವೆ. ಸೊ ಹಾಗಾಗಿ ಅವುಗಳ ಒಂದು ಆರೋಗ್ಯವನ್ನು ಕೂಡ ನಾವು ಕಾಪಾಡ್ಕೋಬೇಕಾಗ್ತದೆ. ಅತಿ ಹೆಚ್ಚಿನ ನೀರು ಕೊಡೋದ್ರಿಂದ ಅವುಗಳು ಸಂಖ್ಯೆ ಕಡಿಮೆ ಆಗುತ್ತೆ, ಜೊತೆಗೆ ಅವುಗಳು ಒಂದು ಉಸಿರಾಟ ಪ್ರಕ್ರಿಯೆಯನ್ನು ಕೂಡ ನಿಲ್ಲೋದ್ರಿಂದ ಸರಿಯಾಗಿ ಅವು ಕೆಲಸ ಮಾಡೋದಿಲ್ಲ. ನೀರು ಹೆಚ್ಚಿಗೆ ಆಗಿದೆ ಅಂತ ತಾವು ಹೆಂಗೆ ನೋಡಬಹುದು ಅಂತಂದ್ರೆ, ನಿಮ್ಮ ತೋಟ ಯಾವಾಗ್ಲೂ ಹಳದಿಯಾಗಿ ಕಾಣ್ತದೆ ಅಂತಂದ್ರೆ ಅಲ್ಲಿ ಶೀತ ಜಾಸ್ತಿ ಆಗಿದೆ ಅಂತ ಅರ್ಥ. ಬಹಳಷ್ಟು ಜನ ರೈತರು ಏನ್ ಮಾಡ್ತಿರ್ತಾರೆ, ನೀರು ಹೆಚ್ಚಿಗೆ ಕೊಟ್ಟಷ್ಟು ನಮ್ಗೆ ಇಳುವರಿ ಜಾಸ್ತಿ ಬರುತ್ತೆ ಅಂತ ಹೇಳ್ತೀರಿ. ಅಡಿಕೆ ಗಿಡಕ್ಕೆ ನೀರು ಎಷ್ಟು ಮುಖ್ಯನೋ ಅದೇ ಶತ್ರುವಾಗಿ ಪರಿಣಮಿಸುತ್ತೆ. ಸೊ ಹಾಗಾಗಿ ನೀರನ್ನ ಲಿಮಿಟ್ ಆಗಿ ಕೊಡೋದನ್ನ ನಾವು ಪರಿಪಾಲನೆ ಮಾಡಬೇಕಾಗ್ತದೆ. ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂದ್ರೆ ಇದನ್ನ ಯಾರೇ ಆಗ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ತಮ್ಮ ಜಮೀನಿನ ಒಂದು ಮಣ್ಣು ಯಾವ ರೀತಿ ಇರುತ್ತೆ ಅಂತ ನಮ್ಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನೀರನ್ನ ಕೊಡೋದಕ್ಕಿಂತ ಮುಂಚೆ ವಾತಾವರಣ ಯಾವ ರೀತಿ ಇರುತ್ತೆ ಮತ್ತೆ ಮಣ್ಣಿನ ಗುಣಧರ್ಮ ಯಾವ್ದಿದೆ ಅಂದ್ರೆ ಮರಳು ಮಣ್ಣಿದೆಯಾ ಅಥವಾ ಜೇಡಿ ಮಣ್ಣಿದೆಯಾ ಅಥವಾ ಗೋಡ್ ಮಣ್ಣಿದೆಯಾ ಅಂತಂದು ನಾವು ನೋಡ್ಬೇಕಾಗ್ತದೆ. ಈ ಮರಳು ಮಣ್ಣಿತ್ತು ಅಂತಂದ್ರೆ ನೀವು ನೀರನ್ನ ಪದೇ ಪದೇ ಕೊಡ್ಬೇಕಾಗ್ತದೆ. ಅದೇ ಜೇಡಿ ಮಣ್ಣಿತ್ತು ಅಂತಂದ್ರೆ ನೀವು ಸ್ವಲ್ಪ ದಿನ ಬಿಟ್ಟು ಕೊಟ್ಟರು ಕೂಡ ಸಾಕಾಗುತ್ತೆ. ಅಂದ್ರೆ ಸ್ಪೆಷಲಿ ಹಂಗೆ ಸುಮ್ಮನೆ ಒಂದು ಜನರಲ್ ಆಗಿ ಹೇಳೋದು ಅಂತಂದ್ರೆ ಮರಳು ಮಣ್ಣಿತ್ತು ಅಂತಂದ್ರೆ 4ರಿಂದ 5 ದಿನಕ್ಕೊಮ್ಮೆ ತಾವು ನೀರುಗಳನ್ನು ಕೊಡಬೇಕು. ಅದೇ ಸ್ವಲ್ಪ ಕಪ್ಪು ಜಮೀನಿದ್ದು ಏನು ಜೇಡಿ ಮಣ್ಣು ಇತ್ತು ಅಂತಂದ್ರೆ ತಾವು 10ರಿಂದ 15 ದಿನ ಗ್ಯಾಪ್ ಕೊಟ್ಟರು ಕೂಡ ಸಾಕಾಗುತ್ತೆ. ಸೊ ಹಾಗಾಗಿ ತಮ್ಮ ಜಮೀನಿನ ಒಂದು ಈ ಭೌತಿಕ ಗುಣಧರ್ಮದ ಆಧಾರದ ಮೇಲೆ ತಾವು ನೀರನ್ನ ಕೊಡ್ಲಿಕ್ಕೆ ಪ್ಲಾನ್ ಮಾಡ್ಕೊಳ್ರಿ. ಇಷ್ಟಿಷ್ಟೇ ಕೊಡಬೇಕು ಅಂತಂದು ಹೇಳೋದು ಯಾರ ಕಡೆಯಿಂದನೂ ಕೂಡ ಸಾಧ್ಯ ಇಲ್ಲ. ಆಮೇಲೆ ಇನ್ನೊಂದು ಏನ್ ಮಾಡ್ತಾರೆ, ಯಾವ ರೀತಿ ನೀರನ್ನು ಕೊಡಬೇಕು, ಹಾಯಿ ನೀರು ಕೊಡ್ಬೇಕಾ, ಡ್ರಿಪ್ ಕೊಡ್ಬೇಕಾ ಅಥವಾ ಸ್ಪ್ರಿಂಕ್ಲರ್ ಕೊಡ್ಬೇಕಾ ಅಂತ ಹೇಳ್ತಾರೆ. ಹಾಯಿ ನೀರು ಕೊಡುವಂತ ತೋಟಗಳಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಇಳುವರಿ ತುಂಬಾ ಕಡಿಮೆ ಆಗುತ್ತೆ. ಯಾಕೆ ಅಂತಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರ ನೀರಿನಲ್ಲಿ ಕರ್ಕೊಂಡು ಆಳವಾಗಿ ಇಳಿಯುತ್ತೆ ಒಂದು. ಎರಡನೇದು ಏನಾಗುತ್ತೆ ಅಂತಂದ್ರೆ ಈ ತೋಟದಲ್ಲಿ ಏನಾದರೂ ನಿಮ್ಗೆ ಅಣಬೆ ರೋಗ ಅಥವಾ ಬೇರೆ ತರದ ಈ ಬೇರಿನಿಂದ ಬರ್ತಕ್ಕಂಥ ರೋಗಗಳು ಇದ್ವು ಅಂತಂದ್ರೆ ಅದು ಬೇಗ ಪಸರಿಸುತ್ತೆ. ಸೊ ಹಾಗಾಗಿ ಸಾಧ್ಯವಾದಷ್ಟು ಈ ಒಂದು ಹಾಯಿ ನೀರನ್ನ ಅವಾಯ್ಡ್ ಮಾಡ್ರಿ. ಎರಡನೇದು ಏನಪ್ಪಾ ಅಂದ್ರೆ ತಾವು ಡ್ರಿಪ್ ಮುಖಾಂತರನು ಕೂಡ ಕೊಡ್ಬೋದು. ಡ್ರಿಪ್ ಮುಖಾಂತರ ತಮಗೆ ನೀರು ಯಾವ ನಾವು ಇಷ್ಟು ತೋಟಗಳನ್ನ ನೋಡಿದಾಗ ಡ್ರಿಪ್ ಮುಖಾಂತರ ಕೊಡೋದು ಬಹಳಷ್ಟು ಉತ್ತಮವಾದ ಒಂದು ಪದ್ಧತಿಯಾಗಿರುತ್ತೆ. ಆದ್ರೆ ಇತ್ತೀಚೆಗೆ ಏನಾಗ್ತದೆ ಅಂತಂದ್ರೆ ಈ ಒಂದು ಕೆಲಸಗಾರರ ಒಂದು ಅಲಭ್ಯತೆಯಿಂದ ಏನಾಗ್ತದೆ ಅಂತಂದ್ರೆ ಡ್ರಿಪ್ ನೋಡ್ಲಿಕ್ಕೆ ಎವ್ರಿ ಡೇ ಚೆಕ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತಂದು ಸಾಕಷ್ಟು ರೈತರು ಹೇಳ್ತಿದ್ದಾರೆ. ಸೊ ಹಾಗಾಗಿ ಅವರು ಸ್ಪ್ರಿಂಕ್ಲರ್ ಅಥವಾ ಈ ರಿಂಕ್ಲರ್ ಅಂತಂದೇನ್ ಬಂದವೆ ಆ ಒಂದು ಪದ್ಧತಿಗೆ ನಮ್ಮ ರೈತರು ಹೋಗ್ತಾ ಇದಾರೆ. ಬಟ್ ಡ್ರಿಪ್ ಇರಿಗೇಷನ್ ಅಲ್ಲಿ ಮಾಡೋದು ಉತ್ತಮ, ಅಂದ್ರೆ ತುಂಬಾ ಚೆನ್ನಾಗಿ ನಮಗೆ ತೋಟ ಬರುತ್ತೆ. ಜೊತೆಗೆ ಏನಾಗುತ್ತೆ ಅಂತಂದ್ರೆ ಬೋರ್ವೆಲ್ ನೀರ್ ಕಡಿಮೆ ಇದ್ರೂ ಕೂಡ, ಪ್ರೆಷರ್ ಇಲ್ಲ ಅಂದ್ರೂ ಕೂಡ ಡ್ರಿಪ್ ಅಲ್ಲಿ ತಾವು ಕೊಡ್ಬೋದು. ಪ್ರೆಷರ್ ತುಂಬಾ ಚೆನ್ನಾಗಿದೆ ಅಂತಂದ್ರೆ ತಾವು ರಿಂಕ್ಲರ್ ಅಥವಾ ಸ್ಪ್ರಿಂಕ್ಲರ್ಗೆ ಹೋಗ್ಬೇಕಾಗ್ತದೆ. ಒಂದು ತಾವು ನೋಡೋದೇನಪ್ಪಾ ಅಂತಂದ್ರೆ ಡ್ರಿಪ್ ಅಲ್ಲಿ ಬಹಳಷ್ಟು ಜನ ರೈತರು ಏನ್ ಮಾಡ್ತಿದಾರೆ ಅಂತಂದ್ರೆ ಡ್ರಿಪ್ ಇರೋದೇ ನಾವು ಎವ್ರಿ ಡೇ ಸ್ವಲ್ಪ ಪ್ರಮಾಣದಲ್ಲಿ ಗೊಬ್ಬರ ನೀರನ್ನ ಗಿಡಗಳಿಗೆ ಬಿಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಇರೋದು. ಆದ್ರೆ ನಮ್ಮ ರೈತರು ಸಾಕಷ್ಟು ಜನ ಏನ್ ಮಾಡ್ಬಿಡ್ತಾರೆ, ನೀರು ಒಂದಿನ ಬಿಟ್ರಪ್ಪ ಅಂತಂದ್ರೆ ಕಂಟಿನ್ಯೂಸ್ 4-5 ದಿನ ಸ್ಟಾರ್ಟ್ ಮಾಡ್ಕೆ ಬಿಟ್ಬಿಡ್ತೀರಿ. ಅದು ಏನಾಗುತ್ತೆ ಅಂತಂದ್ರೆ ಹಾಯಿ ನೀರ್ ಹಾಸ್ದಂಗೆ ಇಡೀ ತೋಟ ನೀರು ನಿಂತಿರುತ್ತೆ. ಅಲ್ಲಿವರೆಗೂ ಕೂಡ ತಾವು ಡ್ರಿಪ್ ನ ಆಫ್ ಮಾಡಲ್ಲ.
ಈ ರೀತಿ ಮಾಡಿದ್ರೆ ನೀವು ಹಾಯಿ ನೀರು ಹಾಸೋದು ಒಂದೇ ಅಥವಾ ಡ್ರಿಪ್ ಅಲ್ಲಿ ಕೊಡೋದು ಒಂದೇ ಆಗುತ್ತೆ. ಸೊ ಹಾಗಾಗಿ ಆ ರೀತಿ ದಯವಿಟ್ಟು ಮಾಡಬೇಡ್ರಿ. ಯಾವಾಗ್ಲೂ ಕೂಡ ಮಣ್ಣು ಒಣಗಿದ ನಂತರ ನೀರನ್ನ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ರಿ. ಬಹಳಷ್ಟು ಜನ ರೈತರು ಮಾಡುವಂತ ಪದ್ಧತಿನಲ್ಲಿ ಈಗ ಏನ್ 1 ಎಕರೆ ಮೇಂಟೈನ್ ಮಾಡ್ತಿರ್ತೀರಿ, ಆ ನೀರಿನಲ್ಲಿ 4ರಿಂದ 5 ಎಕರೆ ನಾವು ಮೇಂಟೈನ್ ಮಾಡ್ಬೋದು. ಅಷ್ಟು ನೀರನ್ನ ನಾವು ಪೋಲ್ ಮಾಡ್ತಾ ಇದೀವಿ. ಸೊ ಹಾಗಾಗಿ ಬರೀ ನೀರನ್ನ ಪೋಲ್ ಮಾಡೋದ್ರ ಜೊತೆಗೆ ನಾವು ಹಾಕಿರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ ಕೂಡ ಪೋಲ್ ಆಗ್ತದವೆ. ಹಾಗಾಗಿ ಅತಿ ಹೆಚ್ಚಿನ ನೀರನ್ನ ಬಿಡಬೇಡ್ರಿ. ಸಾಕಷ್ಟು ಜನ ರೈತರು ಗೊಬ್ಬರಗಳನ್ನ ಎಲ್ಲಿ ಹಾಕ್ಬೇಕು ಅಂತ ಕೇಳ್ತಿರ್ತೀರಿ. ಗೊಬ್ಬರಗಳನ್ನ ದಯವಿಟ್ಟು ಮರದ ಬುಡಕ್ಕೆ ಹಾಕ್ಬೇಡ್ರಿ. ಗಿಡದಿಂದ 2 ಅಥವಾ 2.5 ಅಡಿ ದೂರದಲ್ಲಿ ಹಾಕ್ರಿ. ಹಾಕಿ ತದನಂತರದಲ್ಲಿ ಏನಪ್ಪಾ ಅಂತಂದ್ರೆ ತಾವು ಮಣ್ಣನ್ನ ಮುಚ್ಚಬೇಕು. ಬಹಳಷ್ಟು ಜನ ಯಾವ ಪದ್ಧತಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಅಂತ ಹೇಳ್ತಾರೆ. ತಾವು ಗಿಡದ ಸುತ್ತ 2 ಅಡಿ ದೂರದಲ್ಲಿ ಒಂದು ಏನು ಗುಂಡಿಯನ್ನ ಮಾಡಿ ಅಥವಾ ನಾವೇನ್ ಪಾತಿ ಮಾಡಿ ಗೊಬ್ಬರ ಕೊಡ್ತೀರಿ, ಅದು ಬೆಸ್ಟ್ ಮೆಥಡ್. ಆದ್ರೆ ಅಲ್ಲಿ ನಿಮ್ಗೆ ಈ ಒಂದು ಕೆಲಸಗಾರರ ಒಂದು ಲಭ್ಯತೆ ಜಾಸ್ತಿ ಬೇಕಾಗ್ತತೆ. ಸೊ ಅದು ಪ್ರಾಬ್ಲಮ್ ಇದ್ದಾಗ ತಾವು ಆ ಒಂದು ಪದ್ಧತಿಯನ್ನ ಬಿಟ್ಟು ತಾವು ಏನ್ ಮಾಡ್ಬೋದು ಅಂದ್ರೆ ಗಿಡದಿಂದ 2 ಅಡಿ ದೂರದಲ್ಲಿ 2 ಕಡೆಗೆ ಸಲಿಕೆನಲ್ಲಿ ತೆಗೆದು ಹಾಕ್ಬೋದು. ಈ ಪದ್ಧತಿಯನ್ನು ಕೂಡ ತಾವು ಮಾಡ್ಕೋಬಹುದು. ಇಲ್ಲ ಆಗಲ್ಲ ನನಗೆ ಅದನ್ನು ಕೂಡ ಆಗಲ್ಲ, ನಮ್ ಕಡೆ ಮಷಿನರೀಸ್ ಅದಾವೆ, ಮಷಿನರೀಸ್ ಅಲ್ಲಿ ನಾವು ಮಾಡ್ತೀವಿ ಅಂತಂದ್ರೆ ಈಗೇನು ಕಲ್ಟಿವೇಟರ್ ಬರುತ್ತೆ ಅಥವಾ ಈ ಬಲರಾಮ್ ನೇಗಿಲು ಬರುತ್ತೆ, ಅದಕ್ಕೆ ಕೊನೆಯ 2 ಸಾಲ ಅಂದ್ರೆ ಕಾಲುಗಳಿಗೆ ಸ್ವಲ್ಪ ಗುಂಡಿ ಆಗುವ ಹಾಗೆ ಮಾಡ್ಕೊಂಡು, ಮಣ್ಣು ತೆಗೆಯೋ ಹಾಗೆ ಮಾಡ್ಕೊಂಡು ಲೈಟ್ ಆಗಿ ಮೇಲ್ಗಡೆನೆ ಹೊಡ್ಕೊಂಡು ಹೋದ್ರೆ 2 ಸಾಲು ಉದ್ದಕ್ಕೆ ಬೀಳುತ್ತೆ. ಸೊ ಅದರಲ್ಲಿ ನಾವೇನಪ್ಪ ಅಂದ್ರೆ ರಸಗೊಬ್ಬರಗಳನ್ನ ಹಾಕಿ ಹಿಂದಿಂದ ಮುಚ್ಚುವಂತ ವ್ಯವಸ್ಥೆಯನ್ನ ನಾವು ಮಾಡ್ಬೋದು. ಇಲ್ಲ ನಮ್ಗೆ ಅದನ್ನು ಮಾಡಕ್ಕಾಗಲ್ಲ ಅಂತಂದ್ರೆ ಕೆಲವೊಬ್ರು ರೈತರು ಬ್ರಾಡ್ಕಾಸ್ಟ್ ಮಾಡ್ತಿರ್ತೀರಿ. ದಯವಿಟ್ಟು ಬ್ರಾಡ್ಕಾಸ್ಟ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಗೊಬ್ಬರಗಳ ಲಾಸು ಜಾಸ್ತಿ ಆಗ್ತಾ ಇರುತ್ತೆ. ನಾವು ನಮ್ಗೇನ್ ಅನ್ಸುತ್ತೆ, ನಾವು ಗೊಬ್ಬರ ಕೊಟ್ಟಿದೀವಿ ಅನ್ಸುತ್ತೆ, ಆದ್ರೆ ಗಿಡಕ್ಕೆ ಅದು ಸಿಗಲ್ಲ. ಬ್ರಾಡ್ಕಾಸ್ಟ್ ನೀವು ಮಾಡಿದ್ರು ಕೂಡ, ಅಂದ್ರೆ ನಾವು ಚೆಲ್ ಅಂತೀವಿ ಗೊಬ್ಬರನ ಸುತ್ತ ಇದನ್ನ ಅಂತೀವಿ, ಹಂಗೆ ಚೆಲ್ ಹೊಡೆದ್ರು ಕೂಡ ತಾವು ಹಿಂದಿನಿಂದ ಅದನ್ನ ಕಲ್ಟಿವೇಶನ್ ಮಾಡಿ ಮಣ್ಣಲ್ಲಿ ಸೇರೋ ಹಾಗೆ ಮಾಡ್ರಿ. ಯಾವುದೇ ಗೊಬ್ಬರ ಕೊಡ್ರಿ ಅದು ಮಣ್ಣಲ್ಲಿ ಸೇರ್ಬೇಕು. ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದ್ರೆ ಗಾಳಿಗೆ ಈ ಸಾರಜನಕ ಆವಿಯಾಗಿ ಹೋಗ್ತತೆ, ಅಥವಾ ಏನಾದ್ರು ಜೋರ್ ಮಳೆ ಬಂತು ಅಥವಾ ನೀವೇ ನೀರನ್ನ ಜಾಸ್ತಿ ಕೊಟ್ರಿ ಅಂತಂದ್ರೆ ಈ ಮೇಲ್ಗಡೆ ನೀವು ಗೊಬ್ಬರ ಹಾಕಿರ್ತೀರಿ, ಅದು ಹರಿದು ಎಲ್ಲೋ ಒಂದ್ ಕಡೆ ಹೋಗಿ ಕುಂದಿರುತ್ತೆ ಅಥವಾ ನಿಮ್ಮ ಹೊಲ ಬಿಟ್ಟು ಹೊರಗಡೆ ಹೋಗ್ಬೋದು. ಸೊ ಹಾಗಾಗಿ ನೀವೇನೇ ಗೊಬ್ಬರ ಕೊಟ್ಟರು ಅದು ಮಣ್ಣಲ್ಲಿ ಮಿಕ್ಸ್ ಆಗೋ ಹಾಗೆ ಮಾಡ್ರಿ. ಸ್ಪ್ರೆಡ್ಡಿಂಗ್ ಯಾವಾಗ ಮಾಡ್ರಿ ಅಂದ್ರೆ ನೀವು ಬ್ರಾಡ್ಕಾಸ್ಟ್ ಮಾಡ್ತೀರಿ ಅಥವಾ ಚೆಲ್ಲ ಹೊಡಿತೀರಿ ಅಂತಂದ್ರೆ 10ರಿಂದ 12 ವರ್ಷದ ನಂತರ ತೋಟಗಳಲ್ಲಿ ತಾವು ಆ ಒಂದು ಪ್ರಾಕ್ಟೀಸ್ ನ ಮಾಡ್ಬೋದು. ಅದಕ್ಕಿಂತ ಒಳಗಡೆ ಇರತಕ್ಕಂಥ ತೋಟಗಳಲ್ಲಿ ದಯವಿಟ್ಟು ಆ ಪ್ರಾಕ್ಟೀಸ್ ನ ಮಾಡ್ಬೇಡ್ರಿ. ಯಾಕೆ ನಾವು 2.5ರಿಂದ 3 ಅಡಿ ದೂರದಲ್ಲಿ ಗೊಬ್ಬರಗಳನ್ನ ಕೊಡ್ರಿ ಅಂತ ಹೇಳ್ತೀವಿ ಅಂತಂದ್ರೆ ಆ ಒಂದು ಪ್ರದೇಶದಲ್ಲಿ ಈ ತಂತು ಬೇರುಗಳ ಒಂದು ಸಂಖ್ಯೆ ಜಾಸ್ತಿ ಇರುತ್ತೆ, ಅದು ಪೋಷಕಾಂಶಗಳನ್ನ ಹೀರ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಆ ಒಂದು ಭಾಗದಲ್ಲಿ ಜಾಸ್ತಿ ನೀವು ರಸಗೊಬ್ಬರಗಳನ್ನ ನೀಡ್ರಿ, ಅವಾಗ ಬೇಗ ಗಿಡ ಹೀರ್ಕೊಳ್ಳುತ್ತೆ. ನಮಸ್ಕಾರ.